ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ಭಾರತ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅವ್ರದ್ದು ಹೋಲ್ಸೇಲ್ ಜ್ಯುವೆಲ್ರಿ ಮೇಕಿಂಗ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಶಾಪಲ್ಲಿ ಮಗ್ಗಮ್ ವರ್ಕ್ ಮೆಟೀರಿಯಲ್ಸ್ಗಳು, ಆರಿ ವರ್ಕ್ ಮೆಟೀರಿಯಲ್ಸು, ಜ್ಯುವೆಲ್ರಿ ಮೇಕಿಂಗ್ ಐಟಮ್ಸು, ಡ್ರೆಸ್ಸಸ್ಗೆ ಡೆಕೋರೇಟ್ ಮಾಡುವಂತಹ ಐಟಮ್ಸ್ಗಳು, ತೋರಣಗಳನ್ನು ಮಾಡುವಂಥ ಐಟಮ್ಸ್ಗಳು, ಬ್ಲೌಸ್ ವರ್ಕ್ಗೆ ಬೇಕಾದಂತಹ ಎಲ್ಲ ರೀತಿಯ ಬೀಡ್ಸ್ಗಳು, ಹಾಗೆ ಸರಗಳಿರುತ್ತೆ, ಬ್ರೇಸ್ಲೈಟ್ ಮಾಡುವಂತಹ ವೆರೈಟಿ ಬೀಡ್ಸ್ಗಳು, ಎಲ್ಲ ರೀತಿ ಸಿಲ್ಕ್ ಥ್ರೆಡ್ಗಳು, ಟ್ಯಾಸಲ್ಸು, ಜರ್ದೋಸಿ, ಹಾಗೆ ಸ್ಟೋನ್ಗಳಿರುತ್ತೆ, ಪ್ಯಾಚ್ ವರ್ಕ್ಗಳಿರುತ್ತೆ, ಸ್ಟೋನ್ ಚೈನು, ಬಾಲ್ ಚೈನ್ಗಳಿರುತ್ತೆ. ಹಾಗೆ ಬೀಡ್ಸ್ಗಳಲ್ಲಂತೂ ತುಂಬಾನೇ ವೆರೈಟಿ ಬೀಡ್ಸ್ಗಳು ಹಾಗೆ ಸೈಜಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಹಾಗೆಯೇ ಜ್ಯುವೆಲ್ರಿ ಮೇಕಿಂಗ್ಗೆ ಬೇಕಾಗಿರುವಂತಹ ಐಟಮ್ಸ್ಗಳು ಅಂದರೆ ಥ್ರೆಡ್ ಆಗಿರ್ಬೋದು, ಬೀಡ್ಸ್ಗಳಾಗಿರ್ಬೋದು, ಹುಕ್ಕುಗಳಾಗಿರ್ಬೋದು, ಇದೆಲ್ಲವೂ ಕೂಡ ಪ್ರತಿಯೊಂದು ಸಿಕ್ಕತ್ತೆ. ಆರಿ ಎಂಬ್ರಾಯ್ಡರಿ ಮೆಟೀರಿಯಲ್ಸ್ ಕೂಡ ಅವೈಲೇಬಲ್ ಇರುತ್ತೆ. ನಿಮಗೆ ಚಿಕ್ಕ ಪ್ಯಾಕ್ನಿಂದ ಹಿಡಿದು ದೊಡ್ಡ ಪ್ಯಾಕ್ಗಳವರೆಗೆ ರೆಡಿ ಮಾಡಿ ಇಟ್ಟಿರ್ತಾರೆ. ಸೊ ನೀವು ಯಾವ್ದು ಬೇಕಾದರೂ ಪರ್ಚೇಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ಗೆ ಬೇರೆ ಪ್ರೈಸು, ಹೋಲ್ಸೇಲ್ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಬೇರೆ ಪ್ರೈಸಸ್ ಇರುತ್ತೆ. ಸೊ ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬಹುದು. ಹೋಲ್ಸೇಲ್, ರಿಟೇಲ್ ಎರಡು ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ನಿಮಗೆ ಕೊರಿಯರ್ ಆಪ್ಷನ್ಸ್ ಕೂಡ ಇರುತ್ತೆ. ಬೀಡ್ಸ್ಗಳೆಲ್ಲ ಸ್ಟಾರ್ಟಿಂಗ್ ಒಂದು ಲೈನ್ ಬಂದು ನಿಮಗೆ 20 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ. ಸೊ ಯಾರಿಗಾದ್ರೂ ಈ ಥರ ವೆರೈಟೀಸು ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ನೇಮ್ ಬಂದು ಭಾರತ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತ, near Ganigarpet, near Kumar store locate ಆಗಿರುತ್ತೆ. ಇವರ ಶಾಪ್ನ ಲೊಕೇಶನ್ ನೋಡೋದಾದ್ರೆ ಇದು ಬಂದು ಅವಿನ್ಯೂ ರೋಡ್ ಆಗಿರುತ್ತೆ. ಈ ಅವಿನ್ಯೂ ರೋಡಲ್ಲಿ ನಿಮಗೆ ಅವಿನ್ಯೂ ರೋಡ್ ಕ್ರಾಸ್ ಅಂತ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದೇ ಅವಿನ್ಯೂ ರೋಡ್ ಕ್ರಾಸು. ಹೋಗ್ತಾ ನಿಮಗೆ ಪಿ ನಾಗಕುಮಾರ್ ಹೋಟೆಲ್ ಸಿಗುತ್ತೆ. ಆ್ಯಂಡ್ ಸ್ಟ್ರೈಟ್ ಮುಂದೆ ಹೋದರೆ ಇದೇ ರೋಡಲ್ಲಿ ನಿಮ್ಗೊಂದು ಆರ್ಚ್ ಕಾಣಿಸ್ತಿದೆ ನೋಡಿ. ಆರ್ಚ್ ಬಿಟ್ಟು ನಾವು ಸ್ಟ್ರೈಟು ಮುಂದೆ ಹೋಗಬೇಕಾಗತ್ತೆ. ಇದೇ ರೋಡಲ್ಲಿ ಸ್ಟ್ರೈಟು ಮುಂದೆ ಹೋಗ್ತಾ ರೈಟ್ ಸೈಡು ಕಾರ್ನರಲ್ಲಿ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ನಿಮ್ಗೊಂದು ಟೆಂಪಲ್ ಕೂಡ ಸಿಕ್ಕತ್ತೆ. ಸೊ ಆ ಟೆಂಪಲ್ಗೂ ಮುಂಚೆನೆ ಇವರ ಶಾಪ್ ಲೊಕೇಟ್ ಆಗಿರುತ್ತೆ, near Kumar store. So in case address ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಭಾರತ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇದೇ ಇವ್ರ ಶಾಪ್ ಆಗಿರುತ್ತೆ.
ಶಾಪ್ ಬಂದ್ಬಿಟ್ಟು ನಿಯರ್ ಕುಮಾರ್ ಸ್ಟೋರ್, ಇಲ್ಲಿ Bharat art and craft, Bangalore, Chickpet.
Okay, ಏನೆಲ್ಲ ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಶಾಪಲ್ಲಿ?
ನಮ್ಮದ್ರಲ್ಲಿ ಜ್ಯುವೆಲರಿ ಐಟಮ್ ಎಲ್ಲ ರಾ ಮೆಟೀರಿಯಲ್ ಸಿಗುತ್ತೆ. ಇದು ಬಂದ್ಬಿಟ್ಟು ಹೈಡ್ರೋ 3 mm, 2 mm ಏನ್ ಸೈಜ್ ಬೇಕು ಅದೆಲ್ಲ ಸಿಗುತ್ತೆ.
ಓಕೆ, ಎಲ್ಲ ಸೈಜ್ ಸಿಗುತ್ತೆ. ಇದು ಸ್ಟಾರ್ಟಿಂಗ್ ಏನು ಪ್ರೈಸ್ ಆಗ್ಬೋದು ಸರ್ ಒಂದೊಂದು ಲೈನ್ಗೆ, ಒಂದೊಂದು ಲೇಯರು?
ಸ್ಟಾರ್ಟಿಂಗ್ ಬಂದ್ಬಿಟ್ಟು 20 rupees, 30 rupees, ಆ ಥರ 30, 40.
20, 30 rupees. 20 rupees ಯಾವುದು ಸರ್?
20 ರುಪೀಸಲ್ಲೆಲ್ಲ ಕಲರ್ ಸಿಗುತ್ತೆ ನಿಮ್ಗೆ. ಎಷ್ಟು ಲೈನ್ ಬೇಕು?
ಇದೆಲ್ಲ 20ನಾ ಒನ್ ಲೇಯರ್ಗೆ?
ಹಾಂ, ಎಷ್ಟು ಲೈನ್ ಬೇಕು? ಕರೆಕ್ಟ್. ಎಷ್ಟು ಲೈನ್ ಬೇಕೋ ಅಷ್ಟು ಲೈನ್ ತಗೋಬೋದು.
ಓಕೆ ಓಕೆ, ನೋಡಿ ಇದೆಲ್ಲ 20 ರುಪೀಸು.
ಹೋಲ್ಸೇಲಲ್ಲಿ ಬೇಕಂದ್ರೆ ಹೋಲ್ಸೇಲಲ್ಲೂ ತಗೋಬೋದು.
ಅಂದರೆ ಹೋಲ್ಸೇಲು ಇವಾಗ ಹೇಳ್ತಿರೋ ಪ್ರೈಸ್ಗಿಂತ ಕಡಿಮೆ ಇರುತ್ತಾ?
ಹಾಂ, ಖಂಡಿತ ಮ್ಯಾಮ್. ಕ್ವಾಂಟಿಟಿ ತಗೋಬೇಕು, ಕ್ವಾಂಟಿಟಿ ಇಲ್ಲ ಅಂದ್ರೆ ಇಲ್ಲ.
ಓಕೆ
ಆಮೇಲೆ ಇದೆಲ್ಲ 3 mm ಒಪೆಕ್ ಕ್ರಿಸ್ಟಲ್ಲು, ಇದೆಲ್ಲ ಕ್ರಿಸ್ಟಲ್ಸು.
ಓಕೆ, ಹಾಂ ಹಾಂ ಹಾಂ,
ಅದು ಬಿಟ್ಟರೆ ಪೆನ್ಸಿಲ್ ಎಲ್ಲ ಸಿಗುತ್ತೆ ನಿಮಗೆ.
ಓಕೆ, ನೋಡಿ ಈ ಟೈಪ್ ಎಲ್ಲ ಸಿಗುತ್ತೆ.
ಪೆನ್ಸಿಲ್, ಹಾಂ, ಈ ಥರ ಪೆನ್ಸಿಲ್ ಬಿಟ್ಸ್ ಖಂಡಿತ ಮ್ಯಾಮ್, ಕಡಿಮೆ ಆಗುತ್ತೆ.
ಸೊ ಹೋಲ್ಸೇಲ್ ತೊಗೊಂಡ್ರೆ ಪ್ರೈಸಸ್ ಕಡಿಮೆ ಆಗುತ್ತೆ ನಿಮಗೆ. ಚೆನ್ನಾಗಿದೆ.
ಹಾಂ, ಆಮೇಲೆ ಇದು ಬಿಟ್ಟರೆ ಥ್ರೆಡ್ ಬಾಲ್ ಐಟಮ್ಸ್ ಎಲ್ಲ ಇದೆ.
ಓಕೆ,
ಆಮೇಲೆ ಕಾರ್ಡು, ಬ್ಲ್ಯಾಕ್ ಕಾರ್ಡು, ಆಮೇಲೆ ಇಯರಿಂಗ್ ಕಾರ್ಡ್ಸ್ ಬೇಕಂದ್ರೆ ನಿಮಗೆ ಇಯರಿಂಗ್ ಕಾರ್ಡ್ಸು ಅಂತ ಐಟಮ್ಸ್ಗಳು ಸಿಗುತ್ತೆ ಖಂಡಿತ.
ಹ್ಞೂ ಹ್ಞೂ, ಇಯರಿಂಗ್ ಕಾರ್ಡ್ಸು ಸಿಗುತ್ತೆ.
ಅದು ಬಿಟ್ಟರೆ ಕುಂದನ್ ಫಿಟ್ಟಿಂಗ್ ಸ್ಟೋನ್, ಇದೆಲ್ಲ ಕುಂದನ್ಸು, ಪುಟ್ ಪುಟಾಣಿ ಕುಂದನ್ಸು.
ಹ್ಞೂ ಹ್ಞೂ, ಓಕೆ,
ನೀವು ಡ್ರೆಸ್ ಮೇಲೆ ಅಂಟ್ಸೋಕ್ಕೆ, ಬ್ಯಾಂಗಲ್ ಮೇಲೆ, ಕ್ರಾಫ್ಟ್ ಮೇಲೆ, ಜ್ಯುವೆಲರಿ ಮೇಲೆ ಏನಾರ ಇಯರಿಂಗ್ಸ್ ಎಲ್ಲ ಮಾಡ್ತೀರಲ್ಲ, ಅಂದರೆ ಅಂಟ್ಸೋಕ್ಕೆ ಅಂದರೆ ಎಲ್ಲ ಕಲರ್ಸು ಅವೈಲೇಬಲ್ ಇದೆ.
ಅಂಟ್ಸೋದೆ. ಓಕೆ, ಹ್ಞೂ ಹ್ಞೂ ಹ್ಞೂ, ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸರ್?
ಅದೆಲ್ಲ 50 rupees, 60 rupees, 90 rupees.
50 ರುಪೀಸಿಂದ.
Variety ತೊಗೊಂಡ್ರೆ ಇನ್ನೂ ಜಾಸ್ತಿ ಇರುತ್ತೆ.
ಓಕೆ,
ಅದು ಬಿಟ್ಟರೆ ಇಯರಿಂಗ್ಸ್ಗೆ ಬಾಳಿ ಅಂತ, ಇದರಲ್ಲಿ ನಿಮಗೆಲ್ಲ ಸೈಜಸ್ ಇಯರಿಂಗ್ಸಲ್ಲಿ.
ಹ್ಞೂ ಹ್ಞೂ, ಓಕೆ,
ಆಮೇಲೆ ಗೆಜ್ಜೆ ಬೇಕಂದರೆ ಗುಂಗುರು ಇದೆ, ಗುಂಗುರು, ಆಮೇಲೆ ಫಿಂಗ್ರಿಯಸ್ ಬೇಸು, ಆ ಥರ ಎಲ್ಲ ಐಟಮ್ಸು ನಿಮಗೆ ಸಿಗುತ್ತೆ.
ಹ್ಞೂ, ಓಕೆ ಓಕೆ,
ಅದು ಬಿಟ್ಟರೆ ಕ್ಯಾಪ್ ಕಲೆಕ್ಷನ್, ಕ್ಯಾಪ್ ಕಲೆಕ್ಷನಲ್ಲಿ ಬೇಕಂದ್ರೆ ಕ್ಯಾಪ್ ಕಲೆಕ್ಷನಲ್ಲೂ ಬೇಜಾನ್ ವೆರೈಟೀಸ್ ಇದೆ.
ಓಕೆ.
ಆಮೇಲೆ ಅದು ಬಿಟ್ಟರೆ ಬಾಕ್ಸ್ ಕ್ಯಾಪು, ಆ ಥರ ಎಲ್ಲ ಕ್ಯಾಪ್ಸ್ ಬರುತ್ತೆ.
ಇದೆಲ್ಲ ಯಾವ ಪ್ರೈಸಸ್ ಸರ್ ಸ್ಟಾರ್ಟಿಂಗ್?
ಇದೆಲ್ಲ ಬಂದ್ಬಿಟ್ಟು ಮ್ಯಾಮ್, ಐಟಮ್ ಮೇಲೆ ಏನು MRP ಇರುತ್ತೆ ಅದ್ರ ಮೇಲೆ 30% ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
30% ಡಿಸ್ಕೌಂಟು.
ಖಂಡಿತ.
ಓಕೆ.
ಆಮೇಲೆ ಇದೆಲ್ಲ full metal collection, oxidise metals ಎಲ್ಲ ಜ್ಯುವೆಲರಿಗೂ ಎಲ್ಲ ಯೂಸ್ ಆಗೋಂಥ ಕಲೆಕ್ಷನ್ ಇದು.
ಹ್ಞೂ ಹ್ಞೂ ಓಕೆ.
ಫುಲ್ಲು ನಾರ್ತು ಸೌತು ಸ್ಯಾರಿ ಕುಚ್ಚಿಗೆ ಬೇಕಾದ್ರೆ ನಿಮಗೆ ಐಟಮ್ಸು ಅಂಥದ್ದಕ್ಕೆಲ್ಲ ಹಾಕೋಕ್ಕೆ ಯೂಸ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಏನು ಐಟಮ್ MRP ಇರುತ್ತೆ ಎಲ್ಲದ್ರ ಮೇಲೂ 30%, 30%.
35% discount. 30%. Okay.
ಹಾಂ, ಖಂಡಿತ ಮ್ಯಾಮ್. ಆಮೇಲೆ ಇದರಲ್ಲಿ ಪಿನ್ಸು, ಆಲಿಗೇಟರ್ ಕ್ಲಿಪ್ಪು ಅದೆಲ್ಲ ಬೇಕಂದ್ರೆ ಅದು ಸಿಗುತ್ತೆ.
ಹ್ಞೂ ಹ್ಞೂ
ಕೀ ಚೈನ್ ರಿಂಗ್ ಸಿಗುತ್ತೆ. ಹುಕ್ ಬೇಕಾ ನಿಮಗೆ? ಚಾರ್ಕಡಿ ಹುಕ್ಕು, ಲಾಬ್ಸ್ಟರ್ ಲಾಕು ಇದೆಲ್ಲ ಐಟಮ್ ಸಿಗುತ್ತೆ.
ಓಕೆ
ಇನ್ನು ಫ್ಯಾನ್ಸಿ ಫ್ಯಾನ್ಸಿ ಲಾಕ್ಸ್ ಬೇಕಂದ್ರೆ ಫ್ಯಾನ್ಸಿ ಫ್ಯಾನ್ಸಿ ಲಾಕ್ ವೆರೈಟಿ ಸಿಗುತ್ತೆ.
ಓಕೆ.
ಇದರಲ್ಲಿ ಕಲರ್ಸು, ಮಲ್ಟಿ ಕಲರು ಎಲ್ಲ, ಸಿಂಗಲ್ ಕಲರು ಅಂತ ರೇಂಜ್ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಓಕೆನಾ? ಅದು ಬಿಟ್ಟರೆ ವಯರ್ಸ್ ಬೇಕಂದ್ರೆ ವಯರ್ಸ್ ಸಿಗುತ್ತೆ. ಪೋಲನ್ಸ್ ವಯರ್ಸು, ಸ್ಟೋನ್ ರಿಂಗ್ ಸ್ಪೇಸರ್ಸ್ ಬೇಕಂದ್ರೆ ನಿಮಗೆ ಗ್ಯಾಪಲ್ಲಿ ಸ್ಪೇಸರ್ಸ್ ಯೂಸ್ ಮಾಡೋಕ್ಕೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಇಯರಿಂಗ್ ಹುಕ್ಕು, ಬೇರೆ ಥರ ವೆರೈಟೀಸ್ ಬೇಕಂದ್ರೆ ಆ ಥರ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ
ಬ್ರೋಚ್ ಪಿನ್ನು ಅದೆಲ್ಲ ಸಿಗುತ್ತೆ.
ಓಕೆ.
ರಿಂಗ್ಸ್ ಎಲ್ಲ ಸಿಗುತ್ತೆ. ಕಲೆಕ್ಷನ್, ಲೋರಿಯಲ್ ಕಲೆಕ್ಷನ್ ಬೇಕಂದ್ರೆ ಲೋರಿಯಲ್ ಕಲೆಕ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ. ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಲ್ಲ ಸರ್?
ಹಾಂ, ಕಲರ್ಸ್ ಎಲ್ಲ ನೋಡಿ, ಇದರಲ್ಲೆಲ್ಲ ವೆರೈಟೀಸ್ ಇರುತ್ತೆ.
ತುಂಬ ಕಲರ್ಸ್ ಇದೆ.
ಸ್ಟಾಕ್ ಹೋಯ್ತಾ ಇರುತ್ತೆ, ಅಪ್ಡೇಟ್ ಆಯ್ತಾ ಇರುತ್ತೆ.
ಓಕೆ.
ಓಕೆನಾ?
ಇದ್ರ ಮೇಲೆ ಏನು ಪ್ರೈಸ್ ಹಾಕಿರ್ತಾರೆ, ಸೊ ಅದರಲ್ಲಿ ನಿಮಗೆ 30% ಡಿಸ್ಕೌಂಟ್ ಇರುತ್ತೆ ಪ್ರತಿಯೊಂದು ಐಟಮ್ಗೂ.
ಹಾಂ, ಡಿಸ್ಕೌಂಟ್ ಇರುತ್ತೆ
ನೀವು ಲಾಟ್ ಗಟ್ಟಲೆ ತೊಗೊಂಡ್ರೆ ಸೊ ಪ್ರೈಸಸ್ ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ್.
ಖಂಡಿತ. ಆಮೇಲೆ ನಿಮಗೆ ಇದು ಡೋರೀಸ್ ಏನಾರ ಬೇಕಂದ್ರೆ ಡೋರೀಸ್ ಎಲ್ಲ ಸಿಗುತ್ತೆ.
ಓಕೆ.
ನೆಕ್ಲೆಸ್ ಡೋರಿ ಥ್ರೆಡ್ಗೆ, ಜ್ಯುವೆಲರಿ ಯೂಸ್ಗೆ ಅಂತ ಐಟಮ್ಸಲ್ಲಿ ಇದರಲ್ಲೆಲ್ಲ ವೆರೈಟೀಸು ಕಲೆಕ್ಷನು, ಸಿಂಗಲ್ ಡೋರಿ, ಡಬಲ್ ಡೋರಿ, ಲಾಕು, ವಿತೌಟ್ ಲಾಕು.
ಹ್ಞೂ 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 ಓಕೆ.
ಆಮೇಲೆ 8 mm ಜೆಲ್ಲಿ, ಇದು ಬ್ರೇಸ್ಲೆಟ್ ಏನಾರ ಬೇಕಂದ್ರೆ ಬ್ರೇಸ್ಲೆಟ್ ಐಟಮ್ಸ್ಗೆ ಎಲ್ಲ ಸಿಗುತ್ತೆ.
ಹ್ಞೂ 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 ಓಕೆ
ಪರ್ಲ್ಸ್ ಏನಾರ ಬೇಕಂದ್ರೆ ಪರ್ಲ್ಸಲ್ಲಿ ರೇಂಜಲ್ಲಿ ಬೇಜಾನ್ ವೆರೈಟೀಸ್ ಇದೆ.
ಓಕೆ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಇದೆ, ಸೈಜಸ್ಸು ಕೂಡ ಸಿಗುತ್ತೆ.
ಹಾಂ, ಬಂದು 50-60 ಕಲರ್ಸ್ ರೇಂಜ್ ಸಿಗುತ್ತೆ. ಅಟಿ ಹೊರಗ್ರವ್ರೆ ಬ್ಯಾಂಗಲ್ ಐಟಮ್ ಬೇಕಂದ್ರೆ ಬ್ಯಾಂಗಲ್ ಮೇಕಿಂಗ್ ಐಟಮ್ ಸಿಗುತ್ತೆ. ಸಿಲ್ಕ್ ಥ್ರೆಡ್ ಜ್ಯುವೆಲರಿ ಬ್ಯಾಂಗಲ್ ಬೇಸ್ ಇದು, ಇದ್ರ ಮೇಲೆ ಸಿಲ್ಕ್ ಥ್ರೆಡ್ ಸುತ್ತಿ ಜ್ಯುವೆಲರಿ ಮಾಡೋದು.
ए भाभिया, हाइड्रो में कलर दे जे जाजे बाल पे
ಓಕೆ.
ಹಾಂ, ಇದರಲ್ಲಿ ಬೇಕಂದ್ರೆ ನಿಮ್ಗೆ ಎಲ್ಲ ಸೈಜು ಎಲ್ಲ ಸ್ಟಾಕು, ಫ್ಲಾಟು, ರೌಂಡು, ಸೈಜು ಎಲ್ಲ ಬೇಕಾಗುತ್ತೆ.
ಫುಲ್ ಸಿಗತ್ತೆ. ಓಕೆ.
ಮೇಲ್ಗಡೆ ಎಲ್ಲ ಸ್ಟಾಕ್ಸ್ ಇದೆ ಮೇಲ್ಗಡೆ ಫುಲ್ಲು.
ಕ್ಯಾಡಿ ಹಾಗೇಡಿ ಜಮಾಯಿತಿ ಬಾಲ್ ಜಿತ್ತಿ ಆಡೆ.
ಆಮೇಲೆ crystals 4 mm, 5 mm, 6 mm, 8 mm, 10 mm,
लकड़ियां में पकड़ता है तू,
Crystal. Okay.
ಹಾಂ, ಎಲ್ಲ ಸೈಜಸ್ಸು ಸಿಗುತ್ತೆ.
Crystal beads. So ಇದರಲ್ಲೂ ನಿಮಗೆ ಎಲ್ಲ ಥರ ಪ್ರೈಸಸ್ ಸಿಗುತ್ತೆ.
लकड़ियां पकड़ता है।
ಸೈಜು ಸಿಗುತ್ತೆ ಎಲ್ಲ.
ಓಕೆ. ಕಲರ್ಸ್ ಕೂಡ ಸಿಗುತ್ತೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಡಿಫ್ರೆಂಟ್ ಕಲರ್ಸ್ ಸಿಗ್ತಾ ಹೋಗುತ್ತೆ.
लकड़ियां को हाथ नहीं देना।
ಅಂದ್ರೆ ಇದರಲ್ಲೂ ಸಣ್ಣ ಪುಟ್ಟ ಸೈಜ್ ಎಲ್ಲ.
ಏನು ಕ್ರಿಸ್ಟಲ್ ಸರ್ ಇದು?
ಒಪೆಕ್ ಕ್ರಿಸ್ಟಲ್.
ಒಪೆಕ್. ಓಕೆ
ಲೈಟ್ ಚಾಲು ಕರ್ದಿ. ಇದು ಅನ್ಕಟ್ ಸ್ಟೋನ್ಸ್, ಇದೆಲ್ಲ ಸ್ಟೋನ್ಸ್, ನ್ಯಾಚುರಲ್ ಸ್ಟೋನ್ಸ್ ಅಲ್ಲಿ ಸಿಗೋಣ ನಿಮಗೆ ವೆರೈಟೀಸ್, ಕಲರ್ಸ್ ಎಲ್ಲ ರೇಂಜ್ ಅಲ್ಲಿ ಸಿಗುತ್ತೆ.
ಓಕೆ.
ಇದೆಲ್ಲ ಹೀಲಿಂಗ್ ಕ್ರಿಸ್ಟಲ್ಸ್ ಅಲ್ಲಿ ಬೇರೆ ಬೇರೆ ಶೇಪು, ಬೇರೆ ಬೇರೆ ವೆರೈಟೀಸ್ ಎಲ್ಲ ರೇರ್ ಕಲೆಕ್ಷನ್ ಪೀಸ್ ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಅದು ಬಿಟ್ರೆ ನಿಮಗೆ ಟೈಗರ್ ಐಯು ಮತ್ತೆ ರೆಡ್ ಟೈಗರ್ ಐಯು ಆ ಥರ ಎಲ್ಲ ಆಪ್ಷನ್ ಸಿಗುತ್ತೆ. ಟೈಗರ್ ಐಸ್ ಆಪ್ಷನ್ಸ್ ಎಲ್ಲ, ಸರಿನಾ?
ಓಕೆ.
ಇದೆಲ್ಲ ಎಮ್ರಲ್ಡು, ಅಮೆಝಾನೈಟು ಎಲ್ಲ ಹೀಲಿಂಗ್ ಸ್ಟೋನ್ಸು.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಿಮಗೆ ಚೈನ್ ಆಪ್ಷನ್ಸ್ ಇದೆ. ರೆಡಿ ಚೈನ್ ಬೇಕಾ? ರೆಡಿ ಚೈನ್ ಇದೆ. ನಾರ್ಮಲ್ ಚೈನ್ ಬೇಕಾ?
ಹ್ಞೂ ಹ್ಞೂ.
ನಾರ್ಮಲ್ ಚೈನ್ ರೋಲ್ ಇದೆ. ಮೀಟರ್ ಲೆಕ್ಕ ಬೇಕಾ ಅಂದರೆ ಪ್ಯಾಕೆಟ್ಸ್ ಬರುತ್ತೆ, 100 ಗ್ರಾಮ್ ಪ್ಯಾಕೆಟ್ಸ್ ಬರುತ್ತೆ, ಆ ಥರ ಆಪ್ಷನ್ಸ್ ಇದೆ.
ಓಕೆ. ಓಕೆ.
ಇದೆಲ್ಲ ಫುಲ್ ಚೈನು, ರೆಡಿ ಚೈನು ಎಲ್ಲ ರೆಗ್ಯುಲರ್ ಹೋಗೋದು, ಓಕೆನಾ?
ಹ್ಞೂ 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 ಹ್ಞೂ.
ಇಲ್ಲ ಸರ್, ನನಗೆ ಪ್ಯಾಕೆಟ್ಸಲ್ಲಿ ಬೇಕು, ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಾ ಇರೋ ಅಂದರೆ ಪ್ಯಾಕೆಟ್ಸಲ್ಲಿ ವೆರೈಟೀಸ್ ಇರುತ್ತೆ.
ಓಕೆ.
ಏನು ವೆರೈಟಿ ಇದೆ ಅದು ನೋಡ್ಕೊಂಡು ತೊಗೋಬೇಕು.
ಓಕೆ.
ಅದು ಬಿಟ್ಟರೆ ಫೀಮೋದ್ರಲ್ಲಿ ಡಿಸೈನ್ಸ್ ಎಲ್ಲ ಕಲೆಕ್ಷನ್ಸ್ ಇದೆ.
ಹ್ಞೂ ಹ್ಞೂ.
ಎಲ್ಲ ಮಲ್ಟಿ ಕಲರು, ವ್ಯೂಸ್ ಕಲರು, ಎಲ್ಲ ಕಿಡ್ಸ್ ಕಲೆಕ್ಷನ್ಸ್ ಇದೆಲ್ಲ, ಓಕೆನಾ?
ಹ್ಞೂ. ಓಕೆ.
ಅದು ಬಿಟ್ಟರೆ ಅಂದರೆ ಕ್ರಿಸ್ಟಲ್ಸಲ್ಲಿ ಸ್ಕ್ವೇರ್ ಶೇಪ್ ಬೇರೆ ಇದೆ ನಮ್ಮ ಹತ್ರ ವೆರೈಟಿ.
ಓಕೆ. ಹಾಂ ಹಾಂ.
ಆವಾಗಲೇ ರೌಂಡು, ಪೆನ್ಸಿಲ್ ಅದು ತೋರಿಸ್ದೆ, ಡ್ರಾಪ್ ಶೇಪ್ ತೋರಿಸ್ದೆ, ಇದು Square shape.
ಹ್ಞೂ ಹ್ಞೂ. ಇದು square shape. Okay.
ಹಾಂ, ಅದು ಬಿಟ್ಟರೆ ಇಲ್ಲಿ ಪರ್ಲ್ಸ್ ಇದೆ.
ಹ್ಞೂ.
3 mm, 4 mm, 5 mm, 6 mm, 8 mm, 12 mm ಗಂಟ ನಮ್ಮ ಹತ್ರ ಸೈಜು ಪರ್ಲ್ಸಲ್ಲಿ ವೆರೈಟಿ ಅವೈಲೇಬಲ್ ಇದೆ.
ಸಿಗತ್ತೆ. ಓಕೆ.
ಆಮೇಲೆ ಇದರಲ್ಲಿ ಓವಲ್ ಶೇಪಲ್ಲೂ ಅಷ್ಟೇ, ಚಿಕ್ಕ ಸೈಜಿಂದ ಏನಿದೆ ದೊಡ್ಡ ಸೈಜ್ ಗಂಟನೂ ಸಿಗುತ್ತೆ ಖಂಡಿತ.
ಸಿಗತ್ತೆ. ಓಕೆ.
ಆಮೇಲೆ
ಇದರಲ್ಲೂ ಈ ಥರ ಪ್ಯಾಕೆಟ್ ವೈಸ್ ತೊಗೋಬೋದು ಇದರಲ್ಲಿ.
ಯಾವುದ್ರಲ್ಲಿ? ಹಾಂ, ಅದೆಲ್ಲ ಇದು ಪೋತು, ಸಣ್ಣ ಸಣ್ಣ ಬೀಡ್ಸು. ಅದು ಬಿಟ್ಟರೆ ನಮ್ಮ ಹತ್ರ ಬ್ರಾಸಲ್ಲಿ ಬೇಕಂದರೆ, ಆ್ಯಂಟಿ ಟಾನಿಶ್ ಬೇಕಂದರೆ ಪಿನ್ಸು, ಚೈನ್ಸು, ಜಂಪ್ ರಿಂಗ್ಸು ಎಲ್ಲ ಇದೆ.
ಹ್ಞೂ ಹ್ಞೂ.
ತುಲಿಪ್ ಬೀಡು, ತುಲಿಪ್ ನೆಕ್ಲೆಸ್ ಏನಾರು ಮಾಡ್ತೀರಾ, ನಂಗೆ ತುಲಿಪ್ ಬೀಡ್ಸ್ ಏನಾರು ಬೇಕಂದರೆ ಅದು ಇದೆ.
ಓಕೆ.
ಆಮೇಲೆ ಲಾಕು ಎಲ್ಲ, ಚೈನು, ಆ್ಯಂಟಿ ಟಾನಿಶ್ದು, ಗ್ಲಾಸ್ ಬೀಡ್ಸು, ಇದೆಲ್ಲ ಫುಲ್ ಗ್ಲಾಸ್ ಬೀಡ್ಸು.
ಹ್ಞೂ ಹ್ಞೂ. ಓಕೆ.
ಹಾಂ, ಇದರಲ್ಲಿ ವೆರೈಟಿ ವೆರೈಟಿ ಶೇಪ್ಸ್ ಮಾಡಿದ್ದಾರೆ ಗ್ಲಾಸಲ್ಲಿ, ಶೈನಿಂಗ್ ಸಖತ್ತಾಗಿರುತ್ತೆ ಪ್ಯಾಕೆಟ್ಸು.
ಹ್ಞೂ ಹ್ಞೂ.
ಅದು ಬಿಟ್ಟರೆ ಇದೆಲ್ಲ ಪ್ಲಾಸ್ಟಿಕ್ ಬಿಲ್ಸು, ಶೆಲ್ಸು, ನೀವು ಇಯರಿಂಗ್ಸು ಎಲ್ಲ ಆ ಥರ ರೇರ್ ಕಲೆಕ್ಷನ್ಸ್ ಮಾಡ್ತೀರಾ ಅಂದರೆ ವೆಸ್ಟರ್ನ್ ಸ್ಟೈಲಲ್ಲಿ ಎಲ್ಲ ಆಪ್ಷನ್ಸ್ ಇದೆ.
ಓಕೆ.
ಹಾಂ, ಅದು ಬಿಟ್ಟರೆ ಮಿರರ್ಸಲ್ಲಿ ನಮ್ಮ ಹತ್ರ ಯಾವಾಗಲೂ ಕಲರ್ ಶೇಡ್ಸ್ ಡಿಸೈನ್ಸ್ ಬರ್ತಾ ಇರುತ್ತೆ, ಹೋಯ್ತಾ ಇರುತ್ತೆ, ಯಾವಾಗ ಬೇಕಾದ್ರೂ ಸೈಜ್ ಸಿಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ. Okay.
ಆಮೇಲೆ ಆಲ್ಫಾಬೆಟ್ಸಲ್ಲಿ ಹಬ್ಬ ಬಂದು 25 to 30 varieties ಇದೆ.
ಓಕೆ.
ಆಲ್ಫಾಬೆಟ್ಸಲ್ಲಿ rare rare collection, rare rare design ಎಲ್ಲ ಆಪ್ಷನ್ಸು ಸಿಗುತ್ತೆ.
Okay.
ಆಮೇಲೆ ಇದು ಪ್ಲಾಸ್ಟಿಕ್, ಅವಾಗಲೇ ತೋರಿಸಿದ್ದು ಪರ್ಲ್ಸು, ಪ್ಲಾಸ್ಟಿಕ್ಸು.
Plastic.
ಪ್ಲಾಸ್ಟಿಕಲ್ಲಿ ನಿಮಗೆ round size, half, drop, half pearls ಎಲ್ಲ ಬೇಕಂದರೆ ಅದು ಆಪ್ಷನ್ಸು ಸಿಗುತ್ತೆ ನಮ್ಮ ಹತ್ರ, ಓಕೆನಾ?
Okay. Okay.
ಆಮೇಲೆ ಇದೆಲ್ಲ ಸ್ಪೇಸರ್ಸು, ಡಿಸೈನ್ದು, ಚೈನ್ಗೆ ಲಾಕು ಅಂತ ಆಪ್ಷನ್ ಅದಿದೆ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಇದೆಲ್ಲ ಹೀಲಿಂಗ್ ಬೀಡ್ಸ್,
ಹ್ಞೂ.
ಇದೆಲ್ಲ ಹೀಲಿಂಗ್ ಬೀಡ್ಸು.
ಓಕೆ.
ಬ್ರೇಸ್ಲೆಟ್ ಮಾಡೋಕ್ಕೆ, ವೆಲ್ ಚೆನ್ನಾಗಿರಲಿ, ಹೆಲ್ತ್ ಚೆನ್ನಾಗಿರಲಿ ಅಂತ ಬೀಡ್ಸ್ ಬೇಕಂದ್ರೆ ಅಂತ ಬೀಡ್ಸ್ ಇದೆ.
ಹ್ಞೂ ಹ್ಞೂ. ಓಕೆ. ಓಕೆ. ಇದು ಅದೇನಾ?
ಇದು ಬಂದ್ಬಿಟ್ಟು shells pearl, mother of pearls, MOP.
Okay. Okay.
ಹಾಂ, ಬಿಡಿ ಬಿಡಿ. ಆಮೇಲೆ ಇದು ಬಂದ್ಬಿಟ್ಟು Mona Lisa, 3 mm Mona Lisa, Mona Lisa beads, CZ.
ಹಾಂ ಹಾಂ.
ಇದು ಫುಲ್ಲು ಶೈನಿಂಗ್ ಹೊಡಿಯುತ್ತೆ, ಸಕ್ಕದಾಗಿ ಶೈನಿಂಗ್ ಹೊಡಿಯುತ್ತೆ. ನೆಕ್ಲೆಸ್ ಎಲ್ಲ ಮಾಡ್ಕೋಬೇಕಂದ್ರೆ ಫ್ಯಾನ್ಸಿ ಓವರ್ ಸ್ಯಾರೀಸ್ ಮೇಲೆ, ಅದಕ್ಕೋಸ್ಕರ.
ಓಕೆ.
ಅದು ಬಿಟ್ಟರೆ ಈ ಥರ ಮೊನೋಲಿಸಾ ಬೀಡ್ಸ್ ಇದೆ ನಮ್ಮ ಹತ್ರ. ಇದು ಮೊನೋಲಿಸಾ ಬೀಡ್ಸು, ಇದು ಔರಾ ಬೀಡ್ಸ್, ಔರಾ ಬೀಡ್ಸ್ ಅಂತ.
ಓಕೆ.
ಆಮೇಲೆ ಲಾವಾ ಬೀಡ್ಸು, ವಾಲ್ಕೆನೋದ್ರಲ್ಲಿ ಬರುತ್ತಲ್ಲ ಲಾವಾ, ಅದರಲ್ಲಿ ಬೀಡ್ಸಲ್ಲಿ ಕಲರ್ಸು, ಬ್ಲ್ಯಾಕು ಎಲ್ಲ ವೆರೈಟೀಸು ಅದು ಬೇಕಾದ್ರೆ ಇದೆ, ಓಕೆನಾ?
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದು ಬಿಟ್ಟರೆ ಅಗೇಟು, ಇವೆಲ್ಲ ಫುಲ್ ಅಗೇಟ್ ಬೀಡ್ಸು.
ಹ್ಞೂ ಹ್ಞೂ.
ದಪ್ಪ ಸೈಜ್ ಬೇಕಾ, ಸಣ್ಣ ಸೈಜ್ ಬೇಕಾ, ಎಲ್ಲ ಬೀಡ್ಸ್ ಇದೆ. ಆಮೇಲೆ ಬೀಡ್ಸಲ್ಲಿ ಬಂದ್ಬಿಟ್ಟು ಸಿರಾಮಿಕ್ ವೇರಿಯೇಷನ್ಸ್ ಇದೆ. ಇದೆಲ್ಲ full ceramic material.
Ceramic. Okay.
ಹಾಂ, ಸೆರಾಮಿಕ್ ಮೆಟೀರಿಯಲ್ ಆಯಿತು. ಆಮೇಲೆ ನಿಮಗೆ ಇದು ಗಿಜ್ಜಾ ಗೇಟ್ ಅಂತ ಬರುತ್ತೆ. ಗಿಜ್ಜಾ ಗೇಟಲ್ಲೂ ಕಲೆಕ್ಷನ್ಸ್ ಇದೆ, ಸ್ವಲ್ಪ ರೇರ್ ಕಲೆಕ್ಷನ್ಸ್ ಇದೆ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಆನೆಕ್ಸ್ ಇದೆ.
ಓಕೆ.
ಅದು ಬಿಟ್ಟರೆ ನಿಮಗೆ ಈ ಥರ ಪೆಂಡೆಂಟ್ ಸಿಗುತ್ತೆ ನಮ್ಮ ಹತ್ರ, ಸ್ಟೋನ್ಸ್ ಪೆಂಡೆಂಟ್ಸು.
ಓಕೆ.
ಎಲ್ಲ ಟೈಪ್ ವೆರೈಟೀಸು ಕಲೆಕ್ಷನ್ಸು ನೀವು ನೋಡಿ, ಬೇಜಾನ್ ಕಲೆಕ್ಷನ್ ಇದೆ, ತೋರ್ಸೋದೇ ಕಡಿಮೆ ಫುಲ್ ರೇಂಜ್.
ಹೌದು ಹೌದು, ಇನ್ನೂ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ನಾವು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀವಿ.
ಹಾಂ, ವಿಡಿಯೋದಲ್ಲಿ ಸಾಕು.
ಮೋರ್ ವೆರೈಟಿಗೆ ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಬೇಕು ಫ್ರೆಂಡ್ಸ್.
ಖಂಡಿತ.
ಅಷ್ಟು ವೆರೈಟೀಸ್ ಇದೆ, ಎಲ್ಲದನ್ನು ವಿಡಿಯೋದಲ್ಲಿ ತೋರ್ಸೋಕ್ಕಾಗೋದಿಲ್ಲ. ನೋಡಿ, ಫುಲ್ ಸ್ಟಾಕ್ ಇದೆ.
ಆಮೇಲೆ ಈ ಥರ ಚಾಮ್ಸ್ ಬರುತ್ತೆ.
ಹೋಲ್ಸೇಲ್ ರಿಟೇಲ್ ಎರಡು ಕೂಡ ಸಿಗತ್ತೆ.
ಹಾಂ, ಚಾಮ್ಸಲ್ಲಿ ಬೇಕಂದ್ರೆ ನಿಮಗೆ ಪೆಂಡೆಂಟ್ಸು, ಚಿಕ್ಕ ಚಿಕ್ಕ ಚಾಮ್ಸ್ ಎಲ್ಲ ವೆರೈಟೀಸ್ ಇದೆ.
ಓಕೆ.
ಫುಲ್ಲು ರೇಂಜಲ್ಲಿ ಚಾಮ್ಸ್ ಕಲೆಕ್ಷನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅಬವ್ ಒಂದು 500 ಡಿಸೈನ್ಸ್ ನಮ್ಮ ಹತ್ರ ಚಾಮ್ಸಲ್ಲಿ ಅವೈಲೇಬಲ್.
500 designs.
ಖಂಡಿತ.
Okay
ಹಾಂ, ಗ್ಲಾಸ್ ಬೀಡ್ಸು, ಗ್ಲಾಸ್ ಬೀಡ್ಸಲ್ಲಿ ಶೇಪು, ಹಾಂ, ಡ್ರಾಪ್ ಶೇಪು, ಓವಲ್ ಶೇಪು, ಆ ಥರ ವೆರೈಟೀಸು ಇದೆ.
okay okay. ಹ್ಞೂ ಹ್ಞೂ.
ಹಾಂ.